ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನಿವತ್ತು ಆಲೂ ಕಚೋರಿ ಹೆಂಗೆ ಮಾಡು ಅಂತ ಹೇಳ್ಕೊಡ್ತೀನಿ ನೋಡಿ. ಫಸ್ಟಿಗೆ ನಾನು ಸ್ವಲ್ಪ ಆಲೂಗಡ್ಡೆನ ತೊಗೊಂಡಿದ್ದೀನಿ, ಅಂದರೆ ಪೊಟ್ಯಾಟೊ ಸ್ವಲ್ಪ. ಅದನ್ನು ಎರಡು ಭಾಗ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ 1/2. ಸೊ ಒಂದರಲ್ಲಿ ಎರಡು ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಮಿನಿಮಮ್ ನಿಮಗೆ ಎಷ್ಟು ರಿಕ್ವೈರ್ಡ್ ಅನಿಸುತ್ತೋ ಅಷ್ಟು ತೊಗೊಳ್ಳಿ. ನಾನಂತೂ ಒಂದು 10ರಿಂದ 12 ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸೊ ಇವಾಗ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಿಲ್ ಆಗುವಷ್ಟು ತನಕ ಬಿಡಬೇಕು. ಮಿನಿಮಮ್ 3 ವಿಸಿಲ್ ಆಗೋ ತನಕನೂ ಬಿಡಬೇಕು. ನೋಡಿ, ಆಫ್ಟರ್ 3 ವಿಸಿಲ್ನ ನಾನು ಇವಾಗ ಹವಾ ನೋಡಿಕೊಂಡು ತೆಗೀಳಿ. ಸ್ವಲ್ಪ ಹೊತ್ತು ಬಿಟ್ಟು ಒಂದು 5 ನಿಮಿಷ ಹವಾ ತೆಗೆದು ಆದ್ಮೇಲೆ ನೋಡಿ ನೋಡಿ ಈ ಥರ ಉಗ್ಗ ಬರ್ತಿದೆ. ನೀವು ಸ್ಪೂನಿಂದ ಟಚ್ ಮಾಡಿ ಕೂಡ ನೋಡ್ಬೋದು ಆಲೂಗಡ್ಡೆ ಕುದ್ದಿದೆ ಇಲ್ಲ ಅಂತ. ಸೊ ನಾನು ಟಚ್ ಮಾಡಿ ನೋಡ್ಕೊಳ್ಳೋ ಕುದ್ದಿದೆ. ಸೊ ಇವಾಗ ಸ್ವಲ್ಪ ಬಿಸಿನೀರನ್ನ ಚೆಲ್ಬಿಟ್ಟು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಚೆಲ್ಲಬೇಕು, ಯಾಕಂದರೆ ನಿಮಗೆ ಸೊಪ್ಪೆ ಸುಲಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಅದ್ರ ಸಲುವಾಗಿ ನಾನು ಇವಾಗ ನೀರನ್ನು ಚೆಲ್ಲಾಕ್ತಿದ್ದೀನಿ. ಇವಾಗ ನೋಡಿ, ಕಂಪ್ಲೀಟಾಗಿ ಎಲ್ಲ ಇವಾಗ ತಣ್ಣಗಾಗಿದೆ. ನಾನಿವಾಗ ಸಪ್ಪೆನ ಸುಲಿತಾ ಇದ್ದೀನಿ. ಒಂದು 3 ವಿಸಿಲ್ ತುಂಬ ಚೆನ್ನಾಗಿ ಸಪ್ಪೆನ ಸುಲಿಯುತ್ತೆ. ಅಂದರೆ ಒಂದೇ ವಿಸಿಲು 2 ವಿಸಿಲು ನಾವು ಹೊಡೆಸಿದ್ರೆ ಕುಕ್ಕರಲ್ಲಿ ಸ್ವಲ್ಪ ಗಟ್ಟಿಯಾಗಿ ಸಪ್ಪೆ ಇರುತ್ತೆ. ನೋಡಿ, ತುಂಬ ಸ್ಮೂತ್ ಮೃದುವಾಗಿರುತ್ತೆ. ಸೊ ಅದ್ರ ಸಲುವಾಗಿ ಸಪ್ಪೆನ ಬೇಗ ಬೇಗ ಈಸಿ ಬಿಚ್ಬೋದು. ನೋಡಿ, ಕಂಪ್ಲೀಟಾಗಿ ಇಷ್ಟೊತ್ತು ಸೊಪ್ಪೆ ಬಿಚ್ಚಿಬಿಟ್ಟು ಸಣ್ಣದಾಗಿ ಸಣ್ಣದಾಗಿ ಪೂರ್ತಿ ಬಟಾಟಿನ ಕಿವುಚಬೇಕು, ಒಂದು ಗಟ್ಟಿಯಾಗಿ ಇರಲಾರ್ದೆ. ನೋಡಿ, ನಾನು ಕಂಪ್ಲೀಟಾಗಿ ಪೂರ್ತಿದಾಗಿ ಕಿವುಚಿದ್ದೀನಿ ಕೈಯಿಂದ. ಸೊ ಇವಾಗ ಸ್ವಲ್ಪ ಒಗ್ಗರಣೆ ಹಾಕೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿ. ಒಗ್ಗರಣೆ ಹಾಕೋಕ್ಕೆ ಸ್ವಲ್ಪ ಒಂದು ಕಡಾಯಲ್ಲಿ ಎಣ್ಣೆ ತೊಗೊಂಡು ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಕಾಯೋ ತನಕ ಬಿಡಬೇಕು. ನೋಡಿ, ಮಕ್ಕಳಿಗೆ ದಿನ ತಿಂದು ತಿಂದು ಬೇಜಾರಾಗುತ್ತೆ ಆಲೂ ಪರೋಟ ಆಲೂ ಪಲ್ಯ ಮಾಡೋದನ್ನು ಬಿಟ್ಟು ಈ ಥರನೂ ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಆಗುತ್ತೆ ಅಂತ ಗೊತ್ತೇ ಆಗುತ್ತೆ ನಿಮಗೂ ಕೂಡ. ಸೊ ನಾನು ತುಂಬ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಸರಿಯಾಗಿ ಇವಾಗ ಆಯಿಲಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಣಖಾರನ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಒಣಖಾರ, ನಿಮಗೆ ಒಣಖಾರ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿನ ಮಿಕ್ಸರ್ಗೆ ಹಾಕ್ಕೊಂಡು ಹಾಕ್ಕೋಬೋದು. ಸೊ ಒಣಖಾರ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಖಾರ ಎಷ್ಟು ಬೇಕೋ ಅಷ್ಟು. ಸರಿಯಾಗಿ ಎಲ್ಲವನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಬಿಟ್ಟಾದ ಕೂಡಲೇ ಕರಿಬೇವು ಹಾಕಬೇಕು. ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ನೀವು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಚೆನ್ನಾಗಾಗಿದೆ. ಸೊ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ ಕಲರ್ ಸಲುವಾಗಿ. ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಸರಿಯಾಗಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ ಈ ಸ್ಪೆಷಲ್ ಫುಡ್ಡು. ಕೇವಲ ಯಾವಾಗಲೂ ಪರೋಟ ಮಾಡೋದ್ರಿಂದ ಬೇಜಾರಾಗಿರುತ್ತೆ ಮಕ್ಕಳಿಗೆ, ಯಾವಾಗಲೂ ಪರೋಟನೇ ತಿನ್ನಬೇಕಾ, ಅದು ಮಸಾಲೆ ದೋಸೆಯಲ್ಲಿ ಇದೇ ಬಟಾಟೆ ಪಲ್ಯನ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಆವಾಗ ಈ ಥರ ನೀವು ಹೊಸ ಡಿಶ್ ಈವ್ನಿಂಗ್ ಸ್ಪೆಷಲಾಗಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಟಿಫನ್ ಕ್ಯಾರಿಯರು ಈ ಥರನೇ ಕೊಟ್ಟರು ತುಂಬ ಒಳ್ಳೆಯದು. ಇವಾಗ ನಾನು ಆಲೂಗಡ್ಡೆನ ಕಿವುಚಿಟ್ಕೊಂಡಿದ್ದಲ್ವ, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಕಂಪ್ಲೀಟಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ನೀವು ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ಹೊಸ ಡಿಶ್ ಅಥವಾ ರೆಸಿಪಿದು ಬೇಕಾಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮಾಡಿ. ಸೊ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ಮೇಲ್ಗಡೆನೆ ಸುವಾಸನೆಗೆ. ಸರಿ, ಪಲ್ಯ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನಾವು ಗೋಧಿ ಹಿಟ್ಟನ್ನು ಚಾಣಿಸ್ಕೋಣ. ಎಸ್ಪೆಷಲಿ ಇದನ್ನು ಮೈದಾ ಹಿಟ್ಟಲ್ಲೂ ಮಾಡ್ತಾರೆ. ಸೊ ನಿಮ್ಮ ಹತ್ರ ಮನೇಲಿ ಮೈದಾ ಹಿಟ್ಟು ಇದ್ದಿದ್ದಿಲ್ಲ ಅಂದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ನಿಮ್ಮ ಹತ್ರ ಮೈದಾ ಹಿಟ್ಟಂದರೆ ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಮೈದಾ ಹಿಟ್ಟನ್ನು ಒಳ್ಳೆಯದೇ, ಗೋಧಿ ಹಿಟ್ಟನ್ನು ಒಳ್ಳೆಯದು. ಬಟ್ ಗೋಧಿ ಹಿಟ್ಟು ತುಂಬ ಒಳ್ಳೆಯದು ಸ್ವಲ್ಪ. ಸೊ ಅದ್ರ ಸಲುವಾಗಿ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ. ಎಣ್ಣೆ ಯಾಕೆ ಹಾಕ್ತಾರಪ್ಪ ಅಂದರೆ ಮಾಡುವಾಗ ಸ್ವಲ್ಪ ಮೆತ್ತ ಮೆತ್ತಗಾಗಿ ಬರುವ ಸಲುವಾಗಿ ಎಣ್ಣೆನ ಹಾಕೋಬೇಕು. ನೋಡಿ, ಸರಿಯಾಗಿ ಎಲ್ಲವನ್ನು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿಗೆ ಹೇಗೆ ಹಿಟ್ಟು ನಾದ್ಕೋತೀರಲ್ವ, ಅದೇ ಥರನೇ ಇದನ್ನು ಕೂಡ ಮೃದುವಾಗಿ ಚೆನ್ನಾಗಿ ನಾದ್ಕೊಳ್ಬೇಕು. ಜಾಸ್ತಿ ಜನ ಮಕ್ಕಳಿಗೆ ಪೊಟ್ಯಾಟೊ ಅಂದರೆ ತುಂಬ favourite food. Potato favourite vegetable ಆಗಿರುತ್ತೆ. ಸೊ ನೀವು ಪೊಟ್ಯಾಟೋಲ್ಲಿ different different types of recipes ಕಲಿತರೆ ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ, ಅಂದರೆ ತುಂಬ ಖುಷಿ ಪಡ್ತಾರೆ. ಸೊ ಅದರ ಸಲುವಾಗಿ ಸ್ಪೆಷಲಾಗಿ ಮಾಡಿಕೊಡ್ಬೇಕು. ಹಿಟ್ಟನ್ನು ನಾದ್ಬಿಟ್ಟು ಒಂದು 5 ನಿಮಿಷ ಬಿಟ್ಟಾದ ಕೂಡಲೇ ಹೀಗಾಗುತ್ತೆ. ಹೀಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮೃದುವಾಗಿ ನಾದ್ಕೋಬೇಕು, ಜಿಗಿಯಾಗಿ.
ಒಂದು 5 ಮಿನಿಟ್ಸ್ ಅಷ್ಟೇ ಬಿಡಬೇಕು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಮೃದುವಾಗಿ ಆಗಿರುತ್ತೆ. ಇವಾಗ ಉಳ್ಳೆನ ಮಾಡ್ಕೋಬೇಕು. ಚಪಾತಿಗೆ ನೀವು ಉಳ್ಳೆನ ತೊಗೋತೀರಲ್ವ, ಅದೇ ನೀವು ನೋಡಿಬಿಟ್ಟು ಸೈಜ್ನ ತೊಗೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಿಟ್ಟು ತೊಗೊಳ್ಳಿ, ಬೇಕಂದರೆ ಮೇಲ್ಗಡೆ ರಿಮೂವ್ ಮಾಡುವಂತೆ. ನೋಡಿ, ನಾನೊಂದು ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಬೆಳ್ಳುಳ್ಳಿಯಿಂದ ಮಾಡ್ಬೋದು, ಆದರೆ ಬೆಳ್ಳುಳ್ಳಿಯಿಂದ ಚೆನ್ನಾಗಾಗಲ್ಲ. ಸೊ ಸ್ವಲ್ಪ ಪರ್ಸಿಗೆ ಎಣ್ಣೆ, ನೀವು ಹೋಳಿಗೆ ತಾಟ್ ಅಂತೀರಲ್ವ, ಆ ಪ್ಲೇಟ್ ಮಾಡಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಕೈಯಿಂದ ತಟ್ಟಿ ಸ್ವಲ್ಪ ದೊಡ್ಡದು ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಮಾಡ್ಕೋತಾ ಇದ್ದೀನಲ್ವ, ನಾನು ಹೇಗೆ ತೋರಿಸ್ತಾ ಇದ್ದೀನಲ್ವ ಅದೇ ಥರನೇ ಸ್ವಲ್ಪ ತಟ್ಟಬೇಕು. ತಟ್ಟಾದ ಕೂಡಲೇ ಆಲೂಗಡ್ಡೆನ ಮಾಡಿಟ್ಕೊಂಡಿದ್ದೆ ಅಲ್ವ, ಅದನ್ನು ಉಂಡೆ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಉಂಡೆ ಮಾಡ್ಕೋತಾ ಇದ್ದೀನಿ. ಅದನ್ನು ಇದ್ರೊಳಗೆ ಫಿಲ್ ಮಾಡಬೇಕು. ಅಂದರೆ ನೀವು ಹೋಳಿಗೆಗೆಲ್ಲ ತುಂಬ್ತೀರಲ್ವ, ಆಲೂ ಪರೋಟಾಗೆ ಹೆಂಗೆ ತುಂಬ್ತೀರೋ ಹಾಗೆ ತುಂಬೋದು. ಬಟ್ ಇಲ್ಲಿ ನಾ ಬೆಳ್ಳುಳ್ಳಿಗೆನ ಯೂಸ್ ಮಾಡೋ ಹಾಗಿಲ್ಲ, ಅಂದರೆ ಲಟ್ಟಣಿಗೆ, ಚಪಾತಿ ಮಾಡೋ ಲಟ್ಟಣಿಗೆನ ಬಳಸೋ ಹಾಗಿಲ್ಲ. ನೋಡಿ, ನಿಮಗೆ ಹಿಟ್ಟು ಜಾಸ್ತಿ ಆಗಿದ್ದರೆ ಮೇಲ್ಗಡೆ ಬರ್ತಾ ಇದೆಯಲ್ಲ, ಹಿಟ್ಟು ತಕ್ಕೋಬೋದು. ನೋಡಿ, ನನಗೆ ಕೂಡ ಹಿಟ್ಟು ಜಾಸ್ತಿ ಆಗಿದೆ, ನಾನು ತಕ್ಕೊಂಡಿದ್ದೀನಿ. ನಿಮಗೆ ಹಿಟ್ಟು ಸಫಿಸಿಯೆಂಟ್ ಆಗಿದ್ದರೆ ಅಷ್ಟೇ ಇಟ್ಕೋಬೋದು. ಹಿಟ್ಟು ಇನ್ನೊಂದು ಸ್ವಲ್ಪ ಬೇಕಾಗಿತ್ತು ಅಂದರೆ ಸ್ವಲ್ಪನೇ ತೊಗೋಬೋದು, ಬಟ್ ಫಸ್ಟಿಗೆ ಜಾಸ್ತಿ ತೊಗೊಳ್ಳಿ, ಯಾಕಂದರೆ ಬೇಕಂದರೆ ರಿಮೂವ್ ಮಾಡ್ಬೋದು. ಸೊ ನಮಗೆ ಆ್ಯಡ್ ಅಂತೂ ಮಾಡೋಕ್ಕೆ ಬರಲ್ಲ. ಸೊ ಅದ್ರ ಸಲುವಾಗಿ ರಿಮೂವ್ ಮಾಡೋ ಸಲುವಾಗಿಯೇ ಫಸ್ಟಿಗೆ ತೊಗೊಂಬಿಡಬೇಕು ಸ್ವಲ್ಪ ಜಾಸ್ತಿನೇ. ನೋಡಿ, ಚೆನ್ನಾಗಿ ಇವಾಗ ಒಂಚೂರು ಮತ್ತೆ ಎಣ್ಣೆ ಹಚ್ಚಿ ಕೈಯಿಂದ ತಟ್ಟಬೇಕು. ಬೆಳ್ಳುಳ್ಳಿ ಎಣ್ಣೆ ಯೂಸ್ ಮಾಡಿದ್ರೆ ಅದು ಪರೋಟ ಆಗಿಬಿಡುತ್ತೆ. ಇದು ಆಲೂ ಕಚೋರಿ, ಇದು ಫೇಮಸ್ ಉತ್ತರ ಕನ್ನಡ ಕಡೆ ತುಂಬ ಕಡೆ ಫೇಮಸ್. ಇದು ರೋಡ್ ಸೈಡ್ ಅಂತೂ ತುಂಬ ಸೇಲ್ ಆಗುತ್ತೆ. ಸೊ ಆಲ್ಮೋಸ್ಟು ತುಂಬ ಸ್ಪೆಷಲ್ ಫುಡ್ ಕೂಡ ಇದು. ನೋಡಿ, ಚೆನ್ನಾಗಿ ತಟ್ಟಬೇಕು. ನಾನು ಒಂದೇದು ಸ್ಲೋ ಆಗಿ ತೋರಿಸಿದ್ದೀನಿ ವಿಡಿಯೋ, ಸೆಕೆಂಡ್ ಟೈಮನ್ನು ತುಂಬ ಫಾಸ್ಟಾಗಿ ಮಾಡಿಬಿಟ್ಟಿದ್ದೀನಿ. ಸೊ ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಗೊತ್ತೇ ಆಗಿರುತ್ತೆ ಹೇಗೆ ಮಾಡೋದಂತ. ನೋಡಿ, ಫಸ್ಟ್ ಪ್ರೊಸೆಸ್ ಹೇಗಿದೆ, ಸೆಕೆಂಡ್ ಪ್ರೊಸೆಸ್ನೂ ಹಾಗೆ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವಿಡಿಯೋನ. ಸರಿ, ಫೈನಲಿ ಸ್ವಲ್ಪ ಗ್ಯಾಸ್ ಮೇಲೆ ಎಣ್ಣೆ ಇಟ್ಕೊಂಡ್ಬಿಡೋಣ. ಎರಡಂತೂ ಮಾಡಿಟ್ಕೊಂಡಿದ್ದೀನಿ ನಾನು, ನಮ್ಮ ಕಡಾಯಲ್ಲಿ ಒಂದೊಂದು ಬಿಟ್ಕೋಬೇಕು ಅಂತ. ನಾನು ಕಡಾಯಿ ಸ್ವಲ್ಪ ಸಣ್ಣ ತೊಗೊಂಡಿದ್ದೀನಿ, ನಿಮಗೆ ಬೇಕಂದರೆ ಜಾಸ್ತಿ ದೊಡ್ಡ ತೊಗೋಬೇಕು. ನೋಡಿ, ಎರಡಂತೂ ರೆಡಿಯಾಗಿದೆ. ಎಣ್ಣೆಯನ್ನು ಚೆನ್ನಾಗಿ ಕಾಯ್ದಿದೆ. ಸೊ ಎಣ್ಣೆಯಲ್ಲಿ ಇವಾಗ ಬಿಡೋಣ. ಫಸ್ಟಿಗೆ ಒಂದು ಬಿಟ್ಬಿಟ್ಟು ಆಮೇಲೆ ಇನ್ನೊಂದು ಬಿಡೋಣ. ಎರಡು ಎಟ್ ಎ ಟೈಮ್ ಬಿಡ್ಬೋದು. ಸ್ವಲ್ಪ ಕಡಾಯಿ ಜಾಸ್ತಿ ದೊಡ್ಡ ತೊಗೊಂಡ್ರೆ ನೀವು ಎರಡು ಕೂಡ ಬಿಡ್ಬೋದು. ಸರಿ, ನೋಡಿ ಚೆನ್ನಾಗಿ ಎಷ್ಟು ಕೆಂಪಗಾಗಿದೆ. ಇದು ಇಟಂಗಿ ಕಲರ್ ಬರೆಯೋ ತನಕ ಕರಿಬೇಕು. ಒಳಗಡೆ ಇರೋ ಹಾಲನ್ನು ಚೆನ್ನಾಗಿ ಆಗಿರಬೇಕಲ್ವ, ಸೊ ಅದ್ರ ಸಲುವಾಗಿ ನೋಡಿ ಎಣ್ಣೆಯಲ್ಲಿ ಕುದೀತಾ ಇದೆ, ಹೇಗೆ ಬಬಲ್ಸ್ ಬರ್ತಾ ಇದೆ ಅಂತ. ನೋಡಿ, ಚೆನ್ನಾಗಿ ಕರಿದಾಯಿತು. ಇದನ್ನು ಪ್ಲೇಟಲ್ಲಿ ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದಿತ್ತಲ್ವ, ಇನ್ನೊಂದನ್ನು ಚೆನ್ನಾಗಿ ಕರಿಯೋಣ.
ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಪ್ರೆಸ್ ಮಾಡಿ ಕರಿಯೋಣ. ಇದು ಒಂದೊಂದು ಊರ ಕಡೆ ತುಂಬ ಸ್ಪೆಷಲ್. ರೋಡ್ ಸೈಡ್ ಪಾನಿಪುರಿ, ಗೋಬಿ ಮಂಚೂರಿ ಹೇಗೆ ಮಾರ್ತಾರಲ್ಲ, ಈ ಆಲೂ ಕಚೋರಿನ ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ಫೈನಲಿ ರೆಡಿ ಆಯಿತು. ಇವಾಗ ಸ್ವಲ್ಪ ಚಾಕುವಿಂದ ಮಿಡಲ್ನ ಕಟ್ ಮಾಡ್ಕೊಳ್ಳೋಣ. ಪಾನಿಪುರಿನ ಹೇಗೆ ಮಿಡಲ್ನ ಕಟ್ ಮಾಡ್ಕೋತೀವಲ್ಲ, ಅಂದರೆ ಸೊ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ನಾನು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕೋಣ. ನೋಡಿ, ತುಂಬ ಸ್ಪೆಷಲ್ಲಾಗಿರೋ ಫುಡ್ ಇದು. ರೋಡ್ ಸೈಡ್ ಮಾಡಿ ತುಂಬ ಸ್ಪೆಷಲಾಗಿ ತಿಂತಾರೆ. ನಿಮಗೆ ಬೇಕೆಂದರೆ ಕಿಸನ್ ಜಾಮು ಇಲ್ಲ ನಿಮಗೆ ಸಾಸು, ಸಾರಿ ಕಿಸನ್ ಜಾಮಲ್ಲ, ಸಾಸು ಅಥವಾ ಗ್ರೀನ್ ಚಿಲ್ಲಿ ಕೂಡ ಹಚ್ಕೊಂಡು ತಿನ್ಬೋದು. ನಿಮಗೆ ಖಾರ ಬೇಕು ಅಂದರೆ green chilli or sauce, sweet sauce ನಿಮಗೆ ಯಾವ್ದು ಬೇಕೋ ಅದನ್ನು ಕೂಡ ಹಚ್ಕೊಂಡು ತಿನ್ಬೋದು. ಸೊ ತುಂಬ ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮಗೆ ಈ ಫುಡ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.